ಅವನ ಬೆಳಕಿನಲ್ಲಿ ಅರಳಿದ ಹೂಗಳು, ಹರಿದ ನದಿಗಳು, ಹಸಿರಿನಿಂದ ಹೊಳೆಯುತ್ತಿದ್ದ ಕಾಡುಗಳೆಲ್ಲವೂ ಅವನ ಮನಸ್ಸನ್ನು ಸೆಳೆಯುತ್ತಿದ್ದವು. ಆದರೆ ಅವನಿಗೆ ಹೆಚ್ಚು ಹತ್ತಿರವಾದದ್ದು ಅರ್ಥ, ಭೂಮಿ. ಅರ್ಥ ಎಂದಿಗೂ ತನ್ನ ಮೇಲೆ ಬದುಕುತ್ತಿರುವ ಜೀವಿಗಳಿಗಾಗಿ ಕಾಳಜಿ ವಹಿಸುತ್ತಿದ್ದಳು. ಅವಳ ಹೃದಯವು ತಾಯಿಯಂತೆ ಪ್ರೀತಿ, ಸಹನೆ ಮತ್ತು ತಾಳ್ಮೆಯಿಂದ ತುಂಬಿತ್ತು. ಚಂದ್ರನು ಪ್ರತಿಯೊಂದು ರಾತ್ರಿ ಅವಳನ್ನು ನೋಡುವುದರಲ್ಲಿ ಆನಂದಿಸುತ್ತಿದ್ದನು. ತನ್ನ ಶೀತಲ ಬೆಳಕನ್ನು ಅವಳ ಮೇಲೆ ಚೆಲ್ಲುವ ಮೂಲಕ ಅವಳಿಗೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದನು. ಆದರೆ ಅರ್ಥನು ಸದಾ ಸೂರ್ಯನನ್ನು ಸುತ್ತಾಡುವ ತನ್ನ ಕರ್ತವ್ಯದಲ್ಲಿ ನಿರತರಾಗಿದ್ದಳು. ಆದರೆ ಮನಸ್ಸಿನ ಆಳದಲ್ಲಿ ಅವಳು ಚಂದ್ರನ ಪ್ರೀತಿಯನ್ನು ಅನುಭವಿಸುತ್ತಿದ್ದಳು. ಪ್ರತಿಯೊಂದು ಪೂರ್ಣಚಂದ್ರನ ರಾತ್ರಿ ಅವಳು ಹರ್ಷದಿಂದ ಹೊಳೆಯುತ್ತಿದ್ದಳು. ಸಮುದ್ರದ ಅಲೆಗಳು ಚಂದ್ರನ ಆಕರ್ಷಣೆಯಿಂದ ಏರಿಳಿಯುತ್ತಿದ್ದಂತೆ ಅವಳ ಮನವು ಚಂದ್ರನ ಪ್ರೀತಿಯಿಂದ ತುಂಬಿಕೊಂಡಿತ್ತು. ಒಮ್ಮೆ.